ಹಾಯ್ ಫ್ರೆಂಡ್ಸ್, ನಮಸ್ಕಾರ. RAJU TOTAGI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಿಮಗ 15 ಜನ ರಾಷ್ಟ್ರಪತಿಗಳು ಅದಾವ ಈಗಿನವರೆಗೆ. ಫಸ್ಟ್ ಒಂದೇ ರಾಷ್ಟ್ರಪತಿ ಯಾರು, ಇಲ್ಲಿ ಈಗಿನ ರಾಷ್ಟ್ರಪತಿ ಯಾರು, ನಿಮ್ಗೆ serial wise step by step ನಿಮ್ಗೆ 1, 2, 3, 15 ವರೆಗೆ ನಾನು ನಿಮ್ಗೆ ರಾಷ್ಟ್ರಪತಿಗಳ ಹೆಸರು ಹೇಳ್ಕೊತ ಬರ್ತೇನೆ. ಅದು ಯಾವ ರೀತಿ ಐತೆ ಅನ್ನೋದು ಕರೆಕ್ಟಾಗಿ ನೋಡ್ಕೊರಿ. ಭಾರತದ ರಾಷ್ಟ್ರಪತಿಗಳು 15 ಜನ ಅದಾರ. ಅದು ಯಾವ ರೀತಿಪ್ಪ ಅಂತಂದ್ರೆ ಸೂತ್ರ ವೈಸ್ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಒಂದು ಸೂತ್ರ ಕೊಟ್ರೆ ಸಾಕು ನಿಮ್ಗೆ. ಈಗ ಗಣಿತ ಮ್ಯಾಥ್ಸ್ ಲೆಕ್ಕ ಒಂದು ಸೂತ್ರ ಇದ್ರೆ ಸಾಕು ನಿಮ್ಗೆ. ಆ ರೀತಿ ಏನು ಬಿಡಿಸ್ತಿರ್ಲ ಮ್ಯಾಥಮೆಟಿಕ್ಸ್ದು, ಆ ರೀತಿ ನಮ್ಗ ಒಂದು ಸೂತ್ರ ಐತಿ. ಆ ಸೂತ್ರ ತಕ್ಕಂಗ ನಾನು ನಿಮ್ಗ 15 ಜನದ ರಾಷ್ಟ್ರಪತಿಗಳ ಹೆಸರು ಆರಾಮಾಗಿ ಬಿಡಿಸ್ತೀರಿ ನೀವು. ಈಗ ನೋಡ್ರಿ, ಈ ಒಂದು ಸೂತ್ರ ನೀವು ಕರೆಕ್ಟ್ ಆಗಿ ನೆನ್ಪಿಟ್ಕೋತಿಗೋ 15 ಜನದ ಹೆಸರು ನೀವು ಆರಾಮಾಗಿ ನೆನ್ಪಿಟ್ಕೋತೀರಿ. ಫಸ್ಟ್ ಆಫ್ ಆಲ್ ಬರೋದು ರಾಜು ಮತ್ತು ರಾಧಾ. ರಾಜು ಮತ್ತು ರಾಧಾ ಜಾಕೀರ್ಗಿರಿ ಪರ್ವತದ ಫಕ್ರುದ್ದೀನ್ ರೆಡ್ಡಿ ಜೈಲಿನ ಬಳಿ ಇರುವ ರಮಾಶಂಕರ್ ನಾರಾಯಣ್ ಮನೆಗೆ ಹೋಗ್ತಾರ. ಎಲ್ಲಿ ಹೋಗ್ತಾರೋ? ನಾರಾಯಣ್ ಮನೆಗೆ ಹೋಗಿದರು. ಅಲ್ಲಿ ಕಲಾಮರ ಪ್ರತಿಭೆಯನ್ನು ಕಂಡು ಪ್ರಣಬ್, ಕೋವಿಂದರು ಮತ್ತು ದ್ರೌಪದಿ ಅವರು ಖುಷಿ ಪಟ್ಟರು. ಯಾರು ಖುಷಿ ಪಡ್ತಾರು? ದ್ರೌಪದಿ ಅವರು ಖುಷಿ ಪಡ್ತಾರು. ಹೆಂಗ್ ನೋಡ್ರಿ, ಒಂದೊಂದು ರಾಜು ಮತ್ತು ರಾಧಾ. ಇಲ್ಲಿ ಏನು ಲೈನ್ ಹೊಡೆದಿದ್ನಿ ಅಲ್ಲ, ಈಗ ರಾಜುಕ್ಕೂ ಲೈನ್ ಹೊಡೆದೇನಿ, ರಾಧಾಕ್ಕೂ ಲೈನ್ ಹೊಡೆದೇನಿ, ಜಾಕೀರ್ಗೂ ಲೈನ್ ಹೊಡೆದೇನಿ, ಗಿರಿಗೂ ಲೈನ್ ಹೊಡೆದೇನಿ. ಇವೇನ್ ಗೆರಿ ಗೆರಿ ಹೊಡೆದಿಲ್ಲ ಅವರ ರಾಷ್ಟ್ರಪತಿಗಳ ಹೆಸರು ಅವು. ಅಲ್ಲಷ್ಟ ನಾವು ರಾಷ್ಟ್ರಪತಿಗಳ ಹೆಸರು ಗುರುತಿಸಿದೀವಿ. ನೆಕ್ಸ್ಟ್ ಇಲ್ಲಿ ರಾಜು ಅಂದ್ರ ನೋಡ್ರಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಕರೆಕ್ಟ್ ಆಗಿ ನೋಡಿದ್ರಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್, ಜಾಕೀರ್ ಹುಸೇನ್, ವಿ.ವಿ. ಗಿರಿ, ಫಕ್ರುದ್ದೀನ್ ಅಲಿ, ಇದ ಸಂಜೀವ್ ರೆಡ್ಡಿ, ಜ್ಞಾನಿ ಜೈಲ್ ಸಿಂಗ್. ಜ್ಞಾನಿ ಜೈಲ್ ಸಿಂಗ್. ನೆಕ್ಸ್ಟ್ ವೆಂಕಟರಮಣ. ರಮಾ ಅಂದ್ರೆ ಏನು? ವೆಂಕಟರಮಣ, ಆರ್ ವೆಂಕಟರಮಣ, ಶಂಕರ್ ದಯಾಳ್ ಶರ್ಮ್, ಶಂಕರ್ ದಯಾಳ್ ಶರ್ಮ್. ನಾರಾಯಣ್ ಅಂದ್ರ ಕೆ.ಆರ್. ನಾರಾಯಣ್ ಮನೆಗೆ ಹೋಗಿದ್ದರು. ಯಾರ ಮನೆಗೆ ಹೋಗಿದ್ದರು? ಕೆ.ಆರ್. ಮನೆಗೆ ಹೋಗಿದ್ದರು. ಅಂದ್ರ ನಾರಾಯಣ್ ಮನೆಗೆ ಹೋಗಿದ್ದರು. ಅಲ್ಲಿ ಕಲಾಮರ ಪ್ರತಿಭೆಯನ್ನು ಕಂಡು, ಯಾರ ಪ್ರತಿಭೆಯನ್ನು ಕಂಡು? ಕಲಾಮರ ಪ್ರತಿಭೆಯನ್ನು ಕಂಡು ಏನ್ ಮಾಡ್ತಾರಪ್ಪ ಅಂತಂದ್ರ ಕೋವಿಂದ್ ಮತ್ತು ದ್ರೌಪದಿ ಅವರು ಖುಷಿ ಪಡ್ತಾರೋ. ಏನ್ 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 ಮಾಡ್ತಾರೋ? ಖುಷಿ ಪಡ್ತಾರೋ. ಯಾರ ಪ್ರತಿಭೆ ಕಂಡು? ಕಲಾಮರ ಪ್ರತಿಭೆಯನ್ನು ಕಂಡು. ಇಲ್ಲಿ ಕಲಾಂ ಅನ್ನೋದು ಏನೈತಿ? APJ Abdul Kalam. ನೋಡ್ರಿ, ಎಷ್ಟು ಈಸಿ ಐತಿ. ಕಲಾಂ ಅನ್ನೋದು APJ Abdul Kalam. ಮತ್ತು ಪ್ರತಿಭೆಯನ್ನು ಕಂಡು, ಪ್ರತಿಭೆ ಏನೈತಿ? ಪ್ರತಿಭಾ ಪಾಟೀಲ್, ಪ್ರತಿಭಾ ಪಾಟೀಲ್. ಅಲ್ಲಿ ಕಂಡು ಪ್ರಣಬ್, ಇಲ್ಲಿ ಏನ್ ಮಾರ್ಕ್ ಐತಲ್ಲ, ಪ್ರಣಬ್ ಅಂದ್ರ ಪ್ರಣಬ್ ಮುಖರ್ಜಿ, ಪ್ರಣಬ್ ಮುಖರ್ಜಿ. ಕೋವಿಂದರು ಮತ್ತು ದ್ರೌಪದಿ ಅವರು ಖುಷಿ ಪಡ್ತಾರ. ಯಾರು ಖುಷಿ ಪಡ್ತಾರು? ಕೋವಿಂದರು ಮತ್ತು ದ್ರೌಪದಿ ಅವರು ಖುಷಿ ಪಡ್ತಾರ. ಕೋವಿಂದ್ ಅಂದ್ರ ನೆಕ್ಸ್ಟ್ ಏನ್ರಿ? ಕೋವಿಂದ್ ಅಂದ್ರ ರಾಮನಾಥ್ ಕೋವಿಂದ್, ರಾಮನಾಥ್ ಕೋವಿಂದ್. ನೆಕ್ಸ್ಟ್ ಮತ್ತು ದ್ರೌಪದಿ ಅವರು ಖುಷಿ ಪಡ್ತಾರ. ಯಾರು ಖುಷಿ ಪಡ್ತಾರೋ? ದ್ರೌಪದಿ ಅವರು ಖುಷಿ ಪಡ್ತಾರ. ಇಷ್ಟ ನಿಮಗ ಸೀರಿಯಲ್ ವೈಸ್ 15 ಹೆಸರು ಅದು. ಇಲ್ಲಿ ನೋಡ್ರಿ, ಎಲ್ಲಾ ಬರ್ಸೀನಿ. ಫಸ್ಟಿಗೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಬರ್ಸೀನಿ, ಸರ್ವಪಲ್ಲಿ ರಾಧಾಕೃಷ್ಣ, ಜಾಕಿರ್ ಹುಸೇನ, ವಿ.ವಿ. ಗಿರಿ, ಫಕ್ರುದ್ದೀನ್ ಅಲಿ ಮೊಹಮ್ಮದ್, ನೀಲಂ ಸಂಜೀವ್ ರೆಡ್ಡಿ, ಜ್ಞಾನಿ ಜೈಲ್ ಸಿಂಗ್, ಆರ್ ವೆಂಕಟರಾಮನ, ಶಂಕರ್ ದಯಾಳ್ ಶರ್ಮ, ಕೆ.ಆರ್. ನಾರಾಯಣ್, ಎಪಿಜೆ ಅಬ್ದುಲ್ ಕಲಾಂ, ಪ್ರತಿಭಾ ಪಾಟೀಲ್, ಪ್ರಣಬ್ ಮುಖರ್ಜಿ, ರಾಮನಾಥ್ ಕೋವಿಂದ್, ದ್ರೌಪದಿ ಮುರ್ಮು. ಈಗಿನ ರಾಷ್ಟ್ರಪತಿ ಯಾರ? ದ್ರೌಪದಿ ಮುರ್ಮು ಅವ್ರದಾರು. ಈಗ ಎಷ್ಟು ನೋಡಿ, ನಾವು ಭಾರತದ ರಾಷ್ಟ್ರಪತಿಗಳು ನೀವು ಆರಾಮಾಗಿ ಈಸಿ ನೆನ್ಪಿಟ್ಕೋಬಹುದು. ಹೆಂಗಂದ್ರ ಒಂದ್ ಸೂತ್ರ, ಇದೊಂದು ಸೂತ್ರ ನೀವು ಕರೆಕ್ಟ್ ಆಗಿ ಬಾಯ್ಪಾಠ ಹಾಕಿರ್ತೀವಿ ನೀವು 15 ಜನದ ಹೆಸರು ನೀವು ಆರಾಮಾಗಿ ನೆನ್ಪಿಟ್ಕೊಳ್ಳಬಹುದು. ನೆಕ್ಸ್ಟ್ ಭಾರತದ ರಾಷ್ಟ್ರಪತಿಗಳು 15 ಜನದ ನಿಮ್ಮ ಹೆಸರು ಏನು ಕರೆಕ್ಟ್ ಆಗಿ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.